ಬ್ಯಾಡಂದ್ರು ಬಿಡು ಮಕ್ಕಳು ಯಾರು ಇಲ್ಲ.
ಹೌದೌದು.
50 ವರ್ಷ ಪ್ರವಚನ ಹೇಳಿದ್ರೆ ಸಿದ್ದೇಶ್ವರ ಅಪ್ಪಗಳು 82 ವರ್ಷದ ಜೀವನದೊಳಗೆ ಎಟ್ಟ 50 ವರ್ಷಗಳ ಕಾಲ ದೇಶ ವಿದೇಶದೊಳಗೆ ಹೋಗಿ ಪ್ರವಚನ ಹೇಳಿ ಬಂದ್ರ ಕರೆ ಯಾರು ಕುಡಿಯವ್ರು ಕಡಿಮೆ ಆಗಿಲ್ಲ,
ಎಟ್ರಿಪ್ಪ? ಯಾರು ಸೇದವ್ರು ಕಡಿಮೆ ಆಗಿಲ್ಲ, ಆಗುದೇ ಇಲ್ಲ ಅವ್ರು. ಆಗ
ಸಿಟ್ಟಿಗೆ ಬರಬೇಡ್ರಿ. ಯಾಕ ಇದು ಹೇಳೋದೈತಿ ಬರೇ ಪ್ರಪಂಚ.
ಯಾಕ್ರಿಪ್ಪ? ಹಾ ಹಾ, ಹೇಳುದು ಬರೀ ಹೇಳುದು,
ಏನೈತಿ ತಮ್ಮ ಅದ ಮಾಡಬೇಡ ಅಂತ ಹೇಳೋದೈತಿ ಕರೆ, ಮಾಡೋದು ಏನೈತಿ ತನಗ ತಿಳಿದಿದ್ದ ಮಾಡೋದೈತಿ.
ಮಾಡುದೈತಿ.
ಆ ಹೇಳುತ್ತಾರ ಕರೆ ಹೇಳಾವೇನು ಬಿಡ್ತಾರ ಅನ್ನತ್ತಾರ ಲಾಸ್ಟ್ ಹೋಗಾಗ.
ಬಿಡಂಗಿಲ್ಲ.
ಏನ್ ಬಿಡಪ್ಪ ರೊಕ್ಕ ಕೊಟ್ಟು ಕರೆಸಿದ್ವಿ ಇವ್ರು ನಮ್ಮದ ಹೇಳಾಕತ್ತಿರತ್ತ ಅವ್ರು ಹತ್ತಿರ್ತಾರ ಕರೆ.
ಹಾ ಹಾ,
ಈ ಹಾಡಿ ಹೋಗು ಮಕ್ಳರಿ ಹಾದ್ಯಾಗ ಸುಮ್ ಬರ್ತಾರನ ಹೋಗ್ತಿರ್ತಾರ.
ಇವರು ಸುಮ್ಮರಂಗಿಲ್ಲ, ಇವ್ರಿಗೆ ಒಂದು ಚಟ ಇರ್ತ.
ಹಾ, ಅವ್ರಿಗೆ ಗೊತ್ತೈತಿ. ಈಗ ಸುಮ್ ನಾವು ಏರ್ಸಿದೆ ಅವ್ರಿಗೆ ಸ್ಟೇಜ್ ಮೇಲೆ, ಅವ್ರ ಸ್ಟೇಜ್ ಏರ್ಸಿದ್ರ ಅವ್ರು ಮಾತಾಡ್ತಾರ ಮಲ್ಲ ಹೋದ ಕೂಡಲೇ ಇವರು ಮತ್ತ ಅದ್ನೇ ಇಟ್ಟೆ ಇವ್ರೊಂದ್ ಸ್ವಲ್ಪ ಸ್ಪೆಷಲ್ ಬ್ರ್ಯಾಂಡ್ ಕುಡಿತಿರ್ತಾರ,
ಇವ್ರ ಲೋಕಲ್ ಕುಡಿತಾರ.
ಲೋಕಲ್ ಅವೆಲ್ಲ ಕುಡುಕರಿಗೆ ಗೊತ್ತಿರ್ತಾವ. ಅದಕ್ಕೆ ವಿಶೇಷವಾಗಿ ಹೇಳ್ಬೇಕಪ್ಪ ಅಂದ್ರ ನಾವು ಪ್ರಪಂಚಕ್ಕ ಮತ್ತು ಪಾರಮಾರ್ಥಕ್ಕೆ ಲಕ್ಷ್ಯ ಕೊಡ್ಬೇಕಾಗೈತಿ.
ಹೌದೌದು.
ಸಿದ್ಧರತ್ನನಾಗಿರ್ತಕ್ಕಂಥವ್ರು 3 ಮೆಟ್ಟಿ 6 ಕಟ್ಟಿ 5ರ ಗಟ್ಟಿ ದಾಟಿ 9ರ ಸಿದ್ಧಿ ಶಿಖರವನ್ನೇರಿ ಖುಷಿ ಕಳೆ ಕಿತ್ತಿ ಶೆಲೆ ಪಾರಮಾರ್ಥವನ್ನ ಬಿತ್ತಿ ಬೆಳೆದಿರತಕ್ಕಂಥವ್ರು ಒಂದು ಪದ್ಯ ಮಾಡ್ಯಾರ.
ಏನತ್ರಿಪ್ಪ?
ಆ ಪ್ರಪಂಚ ಅನ್ನತಕ್ಕಂಥದ್ದನ್ನ ತುಚ್ಛವಾಗಿ ಅಥವಾ ಹೀನವಾಗಿ ಕಂಡಿಲ್ಲ.
ಹೌದೌದು.
ಪಾರಮಾರ್ಥ ಅಂತಕ್ಕಂಥದ್ದನ್ನ ಏನು ತಲೆ ಮೇಲೆ ಎತ್ತುಕೊಂಡ ತಗೊಂಡ ಕೊಂಡಿಲ್ಲ.
ಹೋಗಿಲ್ಲ,
ಇಲ್ಲಿ ವಿಶೇಷವಾಗಿ ಇರುವ 84 ಲಕ್ಷ ಜೀವರಾಶಿ ಒಳಗ ಭಕ್ತಿಯ ತವರೂರು ಮುಕ್ತಿಯ ಮಾಮನಿ ನಮ್ಮ ಈ ಭಾರತ ಅನ್ನತಕ್ಕಂಥದ್ದು ಏನು ಕರೆದಾರ.
ಹೌದೌದು.
ಇದು ಎಲ್ಲಕ್ಕೂ ಏನಪ್ಪಾ ಅಂತಂದ್ರ ಪ್ರಪಂಚ ಅಂತಕ್ಕಂಥದ್ದು ಹೇಳ್ತಾರ. ಇದು ಮಾಡಬೇಡ್ರಿಪ್ಪ, ಇದು ಕೆಟ್ಟದ್ದೈತಿ ಅಂತ ಯಾರು ಹೇಳಿಲ್ಲ.
ಹೌದೌದು.
ಮಾಡ್ರಿ ಖರೆ, ನಿಮ್ಮ ಚಿತ್ತ ಎಲ್ಲಿಡ್ಬೇಕು? ಪಾರಮಾರ್ಥದ ಮೇಲೆ ಇಟ್ಟು ಮಾಡ್ರಿ, ಹಿಂಗ ಪ್ರಪಂಚ ಮಾಡ್ರಿ ಅಂತ ಹೇಳ್ಯಾರ. ಖರೆ ನಾವೇನ್ ಮಾಡ್ಕೊಂಡ್ ಕೂತೀವಿ?
ಇದ್ರಾಗ ಮುನಿಗಿ ಬಿಟ್ಟಿವಿ.
ಇದ ನಮ್ಮ ಪ್ರಪಂಚ, ಇದ ನಮ್ಮನ್ನ ದಂಡಿಗೆ ಹಚ್ಚೋದಂತ ತಿಳ್ಕೊಂಡ ನಮ್ಮ ಹೆಂಡ್ರು, ನಮ್ಮ ಮಕ್ಕಳು, ನಮ್ಮ ತಾಯಿ ತಂದಿ ಬಂಧು ಬಳಗ ಇದು ಆಸ್ತಿ ಅಂತಸ್ತು ರೊಕ್ಕ ರೂಪಾಯಿ ಅನ್ನತಕ್ಕಂಥದ್ದ ಆ ನಾವಿನೊಳಗೆ ಬಂಡಿ ಎತ್ತಿನ ಗಾಡಿಯಾಗ ಹೇರ್ಕೊಂಡಾಗ ಹೇರ್ಕೊಂಡ್ ಇದ್ರಾಗ ಹೊಂಟಿವಿ.
ಹಾ ಹಾ, ಅಂತ ನಡ್ದದ್ರಿಪ್ಪ.
ಮತ್ ಇದ್ರಾಗ ನಾವು ದಂಡಿಗೆ ಹೋಗ್ಬೇಕಾರ ಪಾರ ಆಗುದ್ ಹೆಂಗ?
ಹೆಂಗ ಆಗುದ್ರಿಪ್ಪ?
ಅದಕ್ಕೆ ಹೇಳ್ತಾನವ, ಒಂದ ನದಿ ದಾಟಬೇಕಾರ ಅಂಬಿಗೆನ ಸಂಘ ಮಾಡ್ಬೇಕಾಗ್ತದ.
ಹಾ ಹಾ, ಮಾಡ್ಬೇಕಾಗ್ತದ.
ಯಾರ್ದು?
ಅಮ್ಮಿಗೆ ಅಂದು.
ಒಂದು ವಸ್ತು ಆಭರಣ ಆಗ್ಬೇಕಾಗಿತ್ತಪ್ಪ ಅಂದ್ರ ಪತ್ತಾರನ ಸಂಘ ಮಾಡ್ಬೇಕಾಗ್ತದ.
ಹೌದೌದು.
ಮಣ್ಣು ಹೋಗಿ ಮಡಿಕೆ ಆಗ್ಬೇಕಾದ್ರೆ ಕುಂಬಾರನ ಸಂಘ ಮಾಡ್ಬೇಕಾಗ್ತದ.
ಸಂಘ ಮಾಡಬೇಕು
ಹಂಗ ಹಾಲು ಅಂತಕ್ಕಂಥದ್ದು ಅದ್ರೊಳಗ ಬೆಣ್ಣಿನೂ ಐತಿ, ಮೊಸರು ಐತಿ, ಮಜ್ಜಿಗೆ ಐತಿ, ತುಪ್ಪ ಐತಿ.
ಐತಿ.
ಆ ತುಪ್ಪ ಹೊರಗೆ ಬರ್ಬೇಕಾರ ಎದ್ರ ಸಂಘ ಮಾಡ್ಬೇಕಾಕತಿ?
ಎದ್ರದ್ರಿಪ್ಪ?
ಕಡಗೋಲಿನ ಸಂಘ ಮಾಡ್ಬೇಕಾಕತಿ.
ಹೌದು ಹೌದು ಹೌದು.
ಹೌದಲ್ಲ?
ಹೌದು.
ಹಂಗ ಪ್ರಪಂಚ ಅನ್ನತಕ್ಕಂಥದ್ದು ಮೊದಲ ಹಾಲೈತಿ, ಅದರಿಂದ ಸದ್ಗತಿ ಅನ್ನತಕ್ಕಂಥದ್ದು ನಾವು ಕಾಣಬೇಕಪ್ಪ ಅಂದ್ರ ತುಪ್ಪ ಹೆಂಗ ಬರ್ತೈತಿ ನೋಡು, ಹಂಗ ಪಾರಮಾರ್ಥ ಅನ್ನತಕ್ಕಂಥದ್ದದ.
ಬರ್ತದ. ಹೌದು.
ಅದನ್ನ ನೀವು ಊಟಕ್ಕರೆ ಬಳಸ, ಮಾಳಿಂಗರಾಯ ಅಮೋಘಸಿದ್ಧನ ಮುಂದೆ ಹೋಗಿ ದೀಪಕ್ಕರೆ ಬೆಳಸ.
ಬಳಸು.
ಆದ್ರ ಹಾಲ ಇನ್ನೊಂದು ಗಳಿಗೆ ಮತ್ತೊಂದು ಗಳಿಗೆ ಜಾಸ್ತಿ ಇಟ್ಟಿಪ್ಪ ಅಂದ್ರೆ ಏನಕ್ಕತಿ?
ಒಡದಾಕ ಚಿಪ್ಪಾಡಿ ಹಾಕದ್ರಿಪ್ಪ.
ಒಡೆದು ಹೋಗ್ತದ.
ಹೌದು.
ಹಂಗ ಪ್ರಪಂಚ ಅನ್ನತಕ್ಕಂಥದ್ದು ಏನತಿ, ಎಷ್ಟೋ ನಾವು ಜ್ವಾಕಿ ಮಾಡಿದೆ ಅಂದ್ರೂ ಸುದಿಕ್ ಅದು ಒಡಿತೈತಿ.
ಹೌದು.
ನೋಡ್ರಿ, ಪ್ರಪಂಚದಾಗ ದುಃಖಗಳು ಬರ್ತಾವ.
ಬರ್ತಾವ್ರಿಪ್ಪ.
ಹೆಂಗ ಬರ್ತಾವ?
ಏ ಹೇಳ್ತೀರ ಸಾಯನ ರೀ.
ಯಾಕೆ ಅದನ್ನ ಹೇಳ್ತಾರಪ್ಪ ಅಂದ್ರ ಅದ್ರ ಬಹಳ ಅಂಟಿಕೊಂಡತಿ ಸುಬ್ಬು, ಅದನ್ನ ಬಿಟ್ಟು ಬೇರೆ ಇಲ್ಲ. ಹಂಗ ದುಃಖಗಳು ಬರ್ತಾವ.
ಹೌದೌದು.
ಪಾರಮಾರ್ಥದೊಳಗ ಇದೇ ವಿಜಯಪುರ ಜಿಲ್ಲೆಯ ಈಗಿನ ಸಿಂದಗಿ ತಾಲೂಕ
ಹಾ ಹಾ
ಹುಣಸ್ಯಾಳ ಅಂತಕ್ಕಂತ ಒಂದು ಗ್ರಾಮ.
ಏನಾಗಿದ್ರಿಪ್ಪ?
ಸಿಂದಗಿ ತಾಲೂಕು ಹುಣಸ್ಯಾಳ, ಜೇವರ್ಗಿ ತಾಲೂಕು ಮುರುಗಾನೂರ.
ಹೌದು ಹೌದು.
ಮುರುಗಾನೂರಕ 101 ಮಂದಿ ಧರ್ಮರೊಳಗ ಮುರಿಯಾಳ ಸಿದ್ಧ ಅಂತ ತಿಳ್ಕೊಂಡಂದ್ರ ಅಮೋಘ ಸಿದ್ಧ ಅಂತ ತಿಳ್ಕೊಂಡ ನನ್ನಪ್ಪ ಕಡಿಹುಟ್ಟ ಕಣ್ಣು ಮುತ್ಯನ ಬಡ್ಡಿ ದೇವರ ಅಲ್ಲಿಗೆ ವಾಸಾಗ್ಯಾನ.
ಹೌದೌದು.
ಅಲ್ಲಿ ಬಿಳಿಯನಪ್ಪ ಮಹಾರಾಜರಂತ ತಿಳ್ಕೊಂಡ ಆಗಿ ಹೋದ್ರ ಒಬ್ರು ಬಿಳಿಯನಪ್ಪ ಮಹಾರಾಜರಂತ.
ಆಗ ಹೋದ್ರಿಪ್ಪ. ಹೌದು.
ಬಿಳಿಯನಪ್ಪ ಮಹಾರಾಜರೊಳಗ ದಿನನಿತ್ಯ ಏನಿತ್ತಂದ್ರೆ ಸಿದ್ಧಪತ್ರಿಯನ್ನು ಸೇದುವಂತ ಒಂದು ಸ್ವಭಾವ.
ಹೌದೌದು.
ಸಿದ್ಧಪತ್ರಿ ಅಂದ್ರೆ ಏನು ಗೊತ್ತಾಕತ್ಲ?
ಗೊತ್ತಾಕತ್ ನಮ್ಮ.
ಇದನ್ನ ದಿನನಿತ್ಯ ಸೇದಿದು ಕುದುರೆ ಮ್ಯಾಲ ಸಂಚಾರ ಮಾಡೋದು ಭಕ್ತರ ಉದ್ಧಾರಕ್ಕೋಸ್ಕರವಾಗಿ ಅಥವಾ ಹಳ್ಳಿ ಹಳ್ಳಿ ತಿರುಗಬೇಕಾದ್ರೆ ಕುದುರೆ ಮ್ಯಾಲ ಅಡ್ಡಾಡ್ತಿದ್ದ.
ಹೌದು.
ಒಂದಿನ ಸಿಂದಗಿ ತಾಲೂಕು ಹುಣಸ್ಯಾಳಕ್ಕೆ ಹೋಗ್ಬೇಕಂತ ತಿಳ್ಕೊಂಡ ಇಂಥ ಏಪ್ರಿಲ್ ಮೇ ತಿಂಗಳ ಬ್ಯಾಸ್ಗಿ ಟೈಮ್ದಾಗ ಹೊಂಟ ನಿಂತ. ಯಾರು?
ಸಿದ್ದಪ್ಪ.
ಬಿಳಿಯನಪ್ಪ ಮಹಾರಾಜ.
ಬೆಳೆಯಣಪ್ಪ. ಹೌದು.
ಮುರುಗಾನೂರು ಬಿಳಿಯನಪ್ಪ ಮಹಾರಾಜರು ಹೊಂಟ್ರಂತ. ಆ ಮಾರಾಯರು ದಾರಿ ಒಳಗ ಬಿಸಿಲು ಜಾಸ್ತಿ ಆಯ್ತು, ಒಂದು 4 ತಾಸು ಎಲ್ಲಾರ ರೆಸ್ಟ್ ಮಾಡಿ ಇಳುವತ್ನ್ಯಾಗ ಹೋದ್ರ ಅಂತ ತಿಳ್ಕೊಂಡ ಆ ಜೀವ್ರಿಗೆ ನಿಂತ್ರ ಎಲ್ಲಿ ಮುರುಗಾನೂರಿಂತ್ರ ದಾರಿ ಒಳಗ ಸಾವಳಿಗಿ ಕಣ್ಣೋಳಿ ಅನ್ನತಕ್ಕಂಥ ಊರೈತಿ.
ಎಲ್ರಿಪ್ಪ?
ಆ ಕಣ್ಣೋಳಿ ಊರಿಗೆ ಬಂದ ಊರವರೆಗಿನ ದಂಡಿ ಒಳಗ ಆರಾಮ್ ಮಾಡಾಕತ್ತಿದ್ರು.
ಹೌದು.
ಅಲ್ಲಿದ ಆರಾಮ್ ಮಾಡಿ ನಿಮಗೆ ಪಾರಮಾರ್ಥದ ವಿಷಯ ಬರ್ಬೇಕಾಗೈತೆ. ಸುಮ್ಮ ತುಸು ದಮ್ ದಮ್ ಬೀಸ್ಕೊಂಡ ಎಲ್ಲಿ ಈಗಿನ ಸಿಂದಗಿ ಹುಣಸ್ಯಾಳ ಗ್ರಾಮಕ್ಕೆ ಬಂದ್ರು. ಬರುದ್ರೊಳಗ ಗೌಡ್ರ ಮನಿಯೊಳಗ ಹೋಗಿ ಕೂತ್ರು.
ಹಾ ಹಾ
ಗೌಡ್ರು ನಮ್ಮ ಮನೆಗೆ ಮಹಾರಾಯರು ಬಂದಾರ ಅಂತ ತಿಳ್ಕೊಂಡ ಪಂಚಾಮೃತದ ಅಡಿಗೆಯನ್ನ ಮಾಡಿ ಹೆಣ್ಮಕ್ಳು ಮನ್ಯಾಗ ಗೌಡತಿ ಗೌಡ್ರು ಎಲ್ಲರೂ ಕೂಡಿಕೊಂಡ ಅಮೃತದಂತ ಅಡಿಗೆ ಮಾಡಿ ಮುಂದಿಟ್ರು. ಆವಾಗ ಗೌಡಗತಾನ ಮಹಾರಾಯ, ಗೌಡ್ರ, ನಾವು ಉಣ್ಣು ಊಟಿದ್ರಾಗಿಲ್ಲಲ್ಲ, ಮತ್ತ ಎಲ್ಲಾ ಮಾಡ್ಯಾರಿ ಪಂಚ ಪಕ್ವಾನ ಕರೆ ಅನ್ನತಕ್ಕಂಥ ಮಾತಂದ್ರು.
ಏನತ್ತಾರಿಪ್ಪ? ಹಾ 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 ಹಾ
ಆವಾಗ ಗೌಡ್ನು ಶಾಣೆ ಇದ್ದ, ಯಾಕ ಮಹಾರಾಜರಿಗೆ ಉಣ್ತಕ್ಕಂಥ ಊಟನ ಬ್ಯಾರೆ ಐತ್ಲೆ ಅಂತ ತಿಳ್ಕೊಂಡ ಓಡಿ ಅಲ್ಲಿ ಇಸ್ಲಾಂ ಧರ್ಮದ ಒಬ್ಬ ಧಾವಲ್ ಅಂದ್ರೆ ಏನು, ದಸ್ತಪ್ಪ ಅಂತ ತಿಳ್ಕೊಂಡ ಮನುಷ್ಯ ಇದ್ದ.
ಏನ್ ಮಾಡಿದ್ರು? ಹೌದು.
ಆ ಮನುಷ್ಯನ ಮನೆಗೆ ಹೋಗ್ಬೇಕನ್ನತಕ್ಕಂಥ ವಿಚಾರ ಇಟ್ಟುಕೊಂಡು ಅವ ಕೂತಿದ್ದ.
ಹಾ ಹಾ.
ಅವಾಗ ಗೌಡ್ರು ಹೇಳ್ತಾರೆ, ಯಪ್ಪ ನಿಮಗೆ ಬೇಕಾದ ವಸ್ತು, ನಿಮ್ಮ ಊಟ ನಮ್ಮ ಇಲ್ಲಿ ದಸ್ತಪ್ಪ ಅಂತದಾನ, ಅವನ ಮನೆಗೆ ಹೋದ್ರೆ ಸಿಗ್ತೈತೆ ಅಂತಕ್ಕಂಥ ಮಾತು ಹೇಳಿದ್ರು.
ಹೌದು.
ಅವಾಗ ನೇರವಾಗಿ ನಮ್ಮ ಬಿಳಿಯನೇ ಮಹಾರಾಯ ದಸ್ತಪ್ಪನ ಮನೆಗೆ ಹೋದ. ಅವಾಗ ದಸ್ತಪ್ಪ ಬರ್ರಿ ಅಂತ ತಿಳ್ಕೊಂಡ ಮಹಾತ್ಮರ ಪಾದ ತೊಳೆದು ಒಳಗೆ ತಗೊಂಡ. ಅವಾಗ ಅವ ತನ ಲಚ್ಚಾನ ಮಠದಾಗ ಹೋಗಿ 12 ವರ್ಷಗಳ ಕಾಲ ಗುರು ಸೇವೆಯನ್ನ ಮಾಡಿಕೊಂಡ್ರ ಈ ಪ್ರಪಂಚ ಬ್ಯಾಡ ಅಂತ ತಿಳ್ಕೊಂಡ ಪಾರಮಾರ್ಥದ ಹಗ್ಗ ಹಿಡಿಬೇಕಂತ ತಿಳ್ಕೊಂಡ ಪಾರಮಾರ್ಥದ ದಾರಿ ತುಳಿಬೇಕಂತ 12 ವರ್ಷ ಆ ಸಿದ್ಧಲಿಂಗನ ಸೇವೆ ಮಾಡಿದೆ.
ಏನತ್ರಿಪ್ಪ? ಹಾ ಹಾ. ಹೌದೌದು.
ಸಿದ್ಧಲಿಂಗ ಏನಂದಿದ್ದ?
ಏನಂದ್ರಿಪ್ಪ?
ನಿನಗ ಗುರು ಉಪದೇಶ ಕೊಡತಕ್ಕಂತ ಗುರು ಆಗಿರತಕ್ಕಂತ ನಿನ್ನ ಮನೆಗೆ ನಿನ್ನ ಗುರುತು ಹಿಡಿದು ಬರ್ತಾನ, ಅವನನ್ನು ಗುರುತಿಸಿಕೊಂಡ ಈ ಪ್ರಪಂಚದ ಹಗ್ಗ ಹರಿದ ಪಾರಮಾರ್ಥದ ಹಗ್ಗ ಹಿಡ್ಕೋಪ ಅಂತ ಹೇಳಿದ್ದ.
ಹಾ ಹಾ. ಹೌದೌದು.
ಅವಾಗ ಬಿಳಿಯನಪ್ಪ ಮಾರಾದ್ರ ಸಾಕ್ಷಾತ್ ಕುದುರಿ ಹೋದ ಅವನ ಮಣಿ ಮುಂದೆ ತರಿವಿ, ಏ ದಸ್ತಪ್ಪ, ನನ್ನ ಪತ್ರ ನಿನ್ನ ಅಂತ್ಯಕೈತೆ ಅಂತ ಕೊಡುವಂತ ಹೋಗಿ ಕುದುರೆ ತರಿಬಿದಾಗ
ಹಾ ಹಾ. ಏನಾತ್ರಿಪ್ಪ?
ಸಿದ್ದಪ್ಪ ಆ ಬಿಳಿಯನಪ್ಪ ಮಹಾರಾಜರಿಗೆ ಒಳಗ ತಗೊಂಡ.
ಹೌದು.
ದಸ್ತಪ್ಪ ಮಹಾರಾಜರ ಆ ಚಿಲಿಮಿ ತುಂಬಿ ಕೊಟ್ರತ್ತ. ಆರಾಮ ಇಬ್ರು ಕೂಡಿ ಸೇದಿರತ್ತ. ಏ ನಿನಗ ಉಪದೇಶ ಆಗೇತೋ ಇಲ್ಲೋ ಅಂತ ದಸ್ತಾಪಗ ಕೇಳಿದ್ರಂತ.
ಏನ್ ಹೇಳಿದ್ದ?
ಅವಾಗ ಇಲ್ಲಪ್ಪ, ಮತ್ತೇನೋ ಸಿದ್ಧಲಿಂಗ ಹೇಳ್ಯಾನ, ಇಂತಲ್ಲಿ ಹೋಗ್ಬೇಕು ಹಿಂಗ ಮಾಡ್ಬೇಕು ಅಂತಕ್ಕಂಥದ್ದು, ನನಗ ಹಂಗ ಜಾಗೃತದೊಳಗೆ ಏನೋ ಕಾಣಿಸಾಕತ್ತಿ ಅಂದ ವಿಚಾರ ಅಂದಾಗ, ಹೌದಪ್ಪ 12 ವರ್ಷ ಲಚ್ಚಾನ ಮಠದಾಗ ದುಡ್ದೆ, ನಿನಗ ಗುರು ಉಪದೇಶ ಕೊಡಾಕ ನಿನ್ನ ಮನೆಗೆ ಮಣಿತನಕ ಬರ್ತಾನ ದೇವ್ರ ತಂದಾನ, ಅದಕ್ಕೆಪ್ಪ ಇವತ್ತು ನನ್ನ ಜನ್ಮ ಕಲ್ಯಾಣ ಆಯ್ತು, ನೀ ನನಗೆ ಉಪದೇಶ ಕೊಡ್ಬೇಕಂತಂದಾಗ ಬೆಳಗ ಸೂರ್ಯೋದಯಕ್ಕೆ ಬ್ರಾಹ್ಮಿ ಮುಹೂರ್ತದಾಗ ಎದ್ದ ಆ ದಸ್ತಪ್ಪಗ ಉಪದೇಶ ಕೊಟ್ಟ.
ಹೌದು. ಹಾ ಹಾ.
ಅವನೇ ದಸ್ತಾಪ್ ಹೋಗಿ ಈಗ ದಸ್ತಾಪ್ ಮಹಾರಾಜ ಅಂತ ತಿಳ್ಕೊಂಡ ಎಲ್ಲಿ ಮುರುಘಾನೂರ್ದಾಗ ಮಠ ಕಟ್ಟ್ಯಾನ ಆ ಮುರ್ಯಾಳ ಸಿದ್ದನ ಬಲಭಾಗದಾಗ.
ಕೊಟ್ರಿಪ್ಪ. ಹೌದೌದು. ಕಟ್ಟ್ಯಾರ ಕಟ್ಟ್ಯಾರಿಪ್ಪ.
ಅದಕ್ಕೆ ಪುಣ್ಯಾತ್ಮೆ ಪಾರಮಾರ್ಥ ಅಂತಕ್ಕಂಥದ್ದು ಹೆಂಗೈತೆ ಅಂದ್ರ, ತಾನು ಮಾಡಿರ್ತಕ್ಕಂಥ ಪುಣ್ಯ ತನ್ನನ್ನು ಹುಡುಕಿಕೊಂಡು ಹೆಂಗ ಬರ್ತೈತಿ ನೋಡ, ಹಂಗ ಪಾರಮಾರ್ಥ ಅಂತಕ್ಕಂಥದ್ದನ್ನ ನಾವು ಎಷ್ಟೇ ಅದನ್ನ ಗಾಳಿಯಾಗಿಟ್ರು ಹಾರಂಗಿಲ್ಲ, ನೀರಾಗಿಟ್ರು ಮುಳುಗಿರಂಗಿಲ್ಲ, ಬೆಂಕಿಯಾಗಿಟ್ರು ಸುಟ್ಟಿರಂಗಿಲ್ಲ, ಅಥವಾ ತಕಡೆಯಾಗಿಟ್ಟು ತೂಗ್ತನಂದ್ರು
ಹೆಂಗ್ರಿಪ್ಪ? ಹೌದು. ಬರ್ತದ. ಹೌದು. ತೂಗಂಗಿಲ್ಲ,
ತೂಗಲಾರ್ದಂಥ ವಸ್ತು ಅದ.
ಹೌದು.
ಅದಕ್ಕೆ ಪುಣ್ಯಾತ್ಮರೇ, ಮುಂದಿನ ಒಂದು ವ್ಯವಹಾರದೊಳಗ ಇಲ್ಲಿ ನಮ್ಮ ನಾ ಹೇಳಿಲ್ಲ ಪ್ರಾರಂಭಿಕವಾಗಿ ಸಾರಿ ಆ ಮದಗೊಂಡೇಶ್ವರರು ಒಂದು ಸಂದ ಒಂದು ಪದ್ಯ ಹೇಳ್ಯಾರತ್ತ.
ಹಾ ಹಾ.
ಪ್ರಪಂಚ ಬ್ಯಾಡನುದಿಲ್ಲ ಪಾರಮಾರ್ಥ ಪಡಿಕೋ, ಅರವಿನ ಜನ್ಮಕ ಗುರುವಿಗಿ ಹುಡಕೋ.
ಹಾ ಹಾ.
ಗುರುಹಾನೋ ಗಂಭೀರ ಗುಣದಲ್ಲಿ ಸುಂದರ,
ಹಾ ಹಾ.
ಆ ಗುರುಹಾನೋ ಗಂಭೀರ ಗುಣದಲ್ಲಿ ಸುಂದರ, ಶಿಷ್ಯರ್ ಕುಡಿಶಾನ ಹಾಲ.
ಗಡ್ಡ ಗಡ್ಡ ಸೀಸೈ ಕುಡಿಸನ ಹಾಲ,
ಅದಕ್ಕೆ ಹೇಳ್ತಾರ, ಯಾರಿಗೆ ಯಾರಿಲ್ಲ, ಗುರುವಿಲ್ದೆ ನಿರ್ವ ಇಲ್ಲ. ಏ ಸುಳ್ಳದೋ ಸಂಸಾರ ಮಾಡ್ಯದ ಬೇಜಾರ, ಸುಳ್ಳದೋ ಸಂಸಾರ ಮಾಡ್ಯದೋ ಬೇಜಾರ, ಒದ್ದ ಮುರಿತಾರೋ ಹಲ್ಲ.
ಸಂಸಾರ. ಹಾ ಹಾ.
ಈ ರೀತಿಯಾಗಿ ಪ್ರಪಂಚ ಐತಿ ಪುಣ್ಯಾತ್ಮರೇ. ಹಾ, ಇರ್ಲಿಯಪ್ಪ, ಅಲ್ಲೇ ನಿಮ್ಮ ಕಿಶೆದಾಗ ಇಟ್ಟುಕೊರಿ ಅದ ನನ್ಕ. ಈ ರೀತಿಯಾಗಿ ಪ್ರಪಂಚ ಅಂತಕ್ಕಂಥದ್ದನ್ನು ಹೇಳ್ತಾರ ಮತ್ತು ಪಾರಮಾರ್ಥ ಅಂತಕ್ಕಂಥದ್ದನ್ನು ಹೇಳ್ತಾರ.
ಹೌದು.
ಅದಕ್ಕೆ ಅತ್ಯಂತ ಆತ್ಮೀಯ ಸೊಮ್ಮುರಿ, ಇದೇನೋ ಮುಂಗಾರು ಮಳೆ ಇದ್ದಂಗ್ರಿ ಕುಂಬಾರ ಟಿಮ್ಮ. ಇನ್ನು ನಿಮ್ಮ ಭೂಮಿಗೆ ಹಸಿಯಾಗಿ ಒಕ್ಕಲತನ ಮಾಡುವಂಗ, ಬಿತ್ಕಿ ಮಾಡುವಂಗ ನಮ್ಮ ಮುತ್ತೂರು ಕಲಾ ಸಂಘದ ಕಲಾವಿದರಾಗಿರ್ತಕ್ಕಂಥವ್ರು ಅತ್ಯಂತ ಕಾಮಿಡಿ ಕಿಂಗ ನಮ್ಮ ಬಸಣ್ಣ ನಿಮ್ಮನ್ನೆಲ್ಲ ಉದ್ದೇಶಿಸಿ ಬಹಳ ನಗಸ್ತಾನ.
ಹಾ ಹಾ.
ಅದಕ್ಕೆ ಶ್ರದ್ಧೆಯ ತಾಯಿ ತಂಗಿಯರೇ, ಬಹಳ ವಿಶೇಷವಾಗಿರ್ತಕ್ಕಂಥವ್ರು ನೋಡ್ರಿ. ಆರ್ತಿಗೊಂದು ಹೆಣ್ಣಂತ, ಕೀರ್ತಿಗೊಂದು ಗಂಡಂತ, ಮಗಾನು ನಮ್ಮವನ ಮಗಳು ನಮ್ಮವ್ರ ತಿಳ್ಕೊಂಡ ಜಗಜ್ಯೋತಿ ಭಕ್ತಿ ಭಂಡಾರಿ ಬಸವಣ್ಣವ್ರು ಹೇಳುವಂಗ ಇವ ನಾರವ ಇವ ನಾರವ ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮ ಮನೆಯ ಮಗ ಎಂದೆನಿಸಯ್ಯ ಅಂತ ಹೇಳ್ತಾರೆ.
ಹಾ ಹಾ. ಏನ್ ಮಾಡ್ಬೇಕು? ಹೌದು. ಹೌದೌದು.
ಅಷ್ಟೇ ಅಲ್ಲ, ಇವ ನಮ್ಮ ಮಹಾಮನೆಯ ಮಗ ಎಂದೆನಿಸಯ್ಯ. ಅದಕ್ಕ ನಿಮ್ಮ ಪಾದವೇ ಸಾಕ್ಷಿ, ನನ್ನ ಮನವೇ ಸಾಕ್ಷಿ, ಕೂಡಲ ಸಂಗಮ ದೇವ ಅಂದಂಗ
ಎನಸಯ್ಯ. ಅಂದಂಗ.
ಮಗಳು ಮಗ ನಮ್ಮ ಅಂತ ತಿಳ್ಕೊಂಡ ನೀವು ಪ್ರೀತಿಯಿಂದ ಸೂರ್ಯೋದಯ ತನಕ ಈ ರೀತಿ ಎರಡೂ ಮಕ್ಕಳಿಗೆ ತಮ್ಮ ಆಶೀರ್ವಾದ ಇರಲಿ ಅಂತ ಬೇಡಿಕೊಂಡ ನಾವು ಹಾಡೋದ್ರಲ್ಲಿ ಆಗ್ಬೋದು, ಹೇಳ್ತಕ್ಕಂಥ ಮಾತಿನಲ್ಲಿ ಆಗ್ಬೋದು, ಏನೋ ಮಾತಿನ ಭರಾಟೆ ಒಳಗೆ ನುಡಿತಕ್ಕಂಥ ವಾದ್ಯದೊಳಗೆ ತಪ್ಪು ತಡಿಗಳಾದ್ರ ನಮ್ಮನ್ನ ದಯಮಾಡಿ ತಮ್ಮ ಮಕ್ಕಳು ಅಂತೇಳಿ ಕ್ಷಮಾ ಮಾಡ್ರಿ ಅಂತ ತಿಳ್ಕೊಂಡು ಎರಡೂ ಕಲಾ ಸಂಘದ ಪರವಾಗಿ ಬೇಡಿಕೊಂಡ ನನ್ನೆರಡು ಮಾತಿಗೆ ವಿರಾಮಿಟ್ಟು ಸುಂದರವಾಗಿರ್ತಕ್ಕಂಥ ಇನ್ನೊಂದು ನಾಲ್ಕು ನುಡಿ ಚಾಲ್ ಹಾಡಿ
ಬೇಡಿಕೊಂಡು. ಆಗ್ತಾವ್ರಿಪ್ಪ. ಬೇಡಿಕೊಂಡು. ಹಾಡಿ.
ಅತ್ಯಂತ ನಮ್ಮ ಹಿರಿಯ ಕಲಾವಂತರಿಗೆ ಅವಕಾಶ ಕೊಡೋಣ.